ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ಯಾಕೆ ಏನು ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಸೊ ತುಂಬಾ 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 ಖುಷಿ ಆಯಿತು. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆ ಇವತ್ತು ಬೇಗ ಎದ್ದು ದೇವ್ರ ಮನೆ ಪೂಜೆ ಮಾಡಿಕೊಂಡೆ. ಸೊ ಇವತ್ತಿನ ದಿನ ಗುರುವಾರ ಆಗಿದೆ. ಗುರುವಾರ ದಿನ ನಾನು ಬೇಗ ಎದ್ದು ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿತ್ತು. ಹಾಗಾಗಿ ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊಂಬಿಟ್ಟೆ. ಸೊ ಪೂಜೆ ಆದಮೇಲೆ ಬೇಗ ಬೇಗ ಟಿಫನ್ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಪೂಜೆ ಆಗಿಬಿಟ್ರೆ ತುಂಬ ನನಗೆ ಒಂಥರ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಇನ್ನು ಪೂಜೆ ಮಾಡಬೇಕು, ಏನೋ ಒಂದು ಮನಸ್ಸಲ್ಲಿ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಪೂಜೆ ಮಾಡ್ಕೊಂಬಿಟ್ಟೆ. ಸ್ನಾನ ಮಾಡಿಕೊಂಡು ಕಸ ನೆಲ ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡಿ, ತಲೆ ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಟಿಫನ್ ರೆಡಿ ಮಾಡೋಕ್ಕೆ ಬಂದೆ. ಯಾಕಂದರೆ ಬಾಕ್ಸ್ ಕಟ್ಟಬೇಕು, ಇವರು ಕೆಲ್ಸಕ್ಕೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಫಸ್ಟು ರಾತ್ರಿ ಎಲ್ಲ ಕುತ್ಕೊಂಡು ಜವಳಿಕಾಯಿ ಎಲ್ಲ ಆರಿಸ್ಕೊಂಬಿಟ್ಟು ಪಲ್ಯ ಮಾಡೋಣ ಅಂತಲೇ ರಾತ್ರಿ ನಾನು ಡಿಸೈಡ್ ಆಗಿದೆ. ಸೊ ನನಗೆ ರಾತ್ರಿಯೇ ನಾನು ಯೋಚನೆ ಮಾಡ್ಕೊಂಡು ಮಲಗಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ಫಸ್ಟ್ ಬೇಗ ಬೇಗ ಅದು ಮಾಡ್ತೀನಿ. ಇಲ್ಲ ರಾತ್ರಿ ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಹಾಗೆ ಮಲಗಿಬಿಟ್ರೆ ಬೆಳಗ್ಗೆ ನನಗೆ ಏನು ಮಾಡಬೇಕು ಅನ್ನೋದೇ ತೋಚೋದಿಲ್ಲ. ಹಾಗಾಗಿ ನಾನು ಮೊದಲಿಂದನೂ ಅಷ್ಟೇ ರಾತ್ರಿಗೆ ತಿಂಡಿ ಏನು ಮಾಡಬೇಕು ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡು ಮಲಗಿರ್ತೀನಿ. ಸೊ ಫಸ್ಟ್ ಬೆಳಗ್ಗೆ ಬಂದ ತಕ್ಷಣ ಏನು ಮಾಡಬೇಕು ಅಂತ ಮಕ್ಕಳಿಗೆ ಏನು ಇಷ್ಟ ಅದನ್ನು ಕೇಳ್ಕೊಂಡಿರ್ತೀನಿ. ಸೊ ಅವ್ರಿಗೆ ಇಷ್ಟ ಆಗಿರೋದೇ ನಾನು ಜಾಸ್ತಿ ಪ್ರಿಪೇರ್ ಮಾಡೋದು ಟಿಫನು. ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಮತ್ತೆ ಅವ್ರಿಗೂ ತಿನ್ನೋಕ್ಕೆ ಬೇಜಾರು ಮಾಡ್ಕೋತಿರ್ತಾರೆ. ಹಾಗಾಗಿ ಅವ್ರದ್ದು ಇಷ್ಟದ ಪ್ರಕಾರ ನಾನು ಮಾಡ್ತೀನಿ. ಹಾಗೆ ಜವಳಿಕಾಯಿ ಸ್ವಲ್ಪ ನಾನು ಹುರ್ಕೋತೀನಿ ಯಾವಾಗ್ಲೂ, ಹುರ್ಕೊಂಡ್ಬಿಟ್ಟು ಅದನ್ನು ಪಲ್ಯ ಮಾಡ್ತೀನಿ. ಹಾಗೆ ಇವರು ಎದ್ದೇಳ್ತಾರೆ, ಇವಾಗ ಟೀ ಕಾಫಿ ಮಾಡಬೇಕು. ಹಾಗಾಗಿ ಹಾಲೆಲ್ಲ ಪ್ಯಾಕೆಟ್ ಎಲ್ಲ ಹೊಡೆದು ಹಾಲು ಬಿಸಿ ಮಾಡೋಕ್ಕಿಟ್ಟು.
Hi friends, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಹಾಗೆ ಇವಾಗ ನೋಡಿ, ಗೋರಿಕಾಯಿ ಜವಳಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ನಾವು ಜವಳಿಕಾಯಿ ಅಂತೀವಿ, ಸುಮಾರು ಕಡೆ ಗೋರಿಕಾಯಿ ಗೋರಿಕಾಯಿ ಅಂತಾರೆ. ಚಪಾತಿ ಮತ್ತೆ ಟಿಫನಿಗೆ ಜವಳಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ಬೇಗ ಎದ್ದು ಎಲ್ಲ ಮುಗಿಸ್ಕೊಳ್ಳೋಣ ಅಂದೆ. ಬಟ್ ಮನೆ ಕೆಲಸ ಇದ್ದಿದ್ದೇ ಅಲ್ವಾ, ಕಸ ನೆಲ ಹೊರಗಡೆ ಎಲ್ಲ ಕಸ ಹೊಡ್ಕೊಂಡು ಬಂದೆ. ಸ್ನಾನ ಮಾಡಿ ಬರೋ ತನಕ ಲೇಟ್ ಆಗ್ಬಿಡ್ತು. ಇವಾಗ ಬೇಗ ಬೇಗ ಮುಗಿಸ್ಕೊಂಡು ರೆಡಿಯಾಗಿ ಹೋಗಬೇಕು. ಅಮ್ಮ ನೆನ್ನೆನೆ ಕಾಲ್ ಮಾಡಿ ಹೇಳಿದ್ರು, ನೀನು ಮತ್ತೆ ಲೇಟ್ ಮಾಡಬೇಡ ಅಂತ ಹೇಳಿ. ಸೊ ಇವಾಗ ಬೇಗ ಬೇಗ ಚಪಾತಿ ಮತ್ತೆ ಇವರಿಗೆ ಲೇಟ್ ಆಗ್ಬಿಡುತ್ತೆ, ಮಕ್ಳಿಗೆ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಬೇಗ ಬೇಗ ಮುಗಿಸ್ಕೋತೀನಿ. ಇವ್ರು ಇನ್ನೂ ಎದ್ದಿಲ್ಲ, ಅವ್ರು ಎದ್ರೆ ಟೀ ಕಾಫಿ ಮಾಡ್ಕೊಳ್ಳೋಣ. ಅಯ್ಯೋ, ಇದು ಏನಪ್ಪಾ ಹೆಣ್ಮಕ್ಳು ಗೋಳು ಬಲ್ಲವರು ಯಾರು ಫ್ರೆಂಡ್ಸ್? ಎಷ್ಟು ಬೇಗ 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 ಮಾಡಿದ್ರು ಮತ್ತೆ ಅಲ್ಲಿಗೆ ಇರುತ್ತೆ. ಲೈಟಾಗಿ ಮಸಾಲೆ ಹಾಕಿ ಮಾಡ್ತೀನಿ. ಎಲ್ಲೆಲ್ಲೋ ಹುಡುಕ್ತೀನಿ ಅರ್ಜೆಂಟ್. ಸ್ವಲ್ಪ ಚಪಾತಿಗೆ ಗ್ರೇವಿ ಥರ ಮಾಡಿದ್ರೆ ಸಖತ್ತಾಗಿರುತ್ತೆ ಗೋರಿಕಾಯಿ ಚೌಳಿಕಾಯಿ ಪಲ್ಯ. ನೋಡಿ ಫ್ರೆಂಡ್ಸ್, ಗೋರಿಕಾಯಿ ಗೋರಿಕಾಯಿ ಜವಳಿ ಚೌಳಿಕಾಯಿ. ರಾತ್ರಿ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೇಗ ಬೇಗ ಪಲ್ಯ ಮಾಡ್ತೀನಿ. ಹಾಗೆ ಅಲ್ಲಿ ಹಾಲು ಇಟ್ಟಿದ್ದೀನಿ ಟೀ ಕಾಫಿ ಮಾಡಲಿಕ್ಕೆ. ಸೊ ಇದನ್ನು ಮುಗಿಸ್ಕೊಂಡು ರೆಡಿ ಆಗಬೇಕು ಇನ್ನು ನಾನು.
ಹಾಗೆ ಜವಳಿಕಾಯಿ ಪಲ್ಯ ಚಪಾತಿಗೆ ಹಿಟ್ಟು ನೆನೆಸಿದ್ದೀನಿ. ಸೊ ಹಿಟ್ಟು ಸ್ವಲ್ಪ ನೆಂದಾದ ತಕ್ಷಣವೇ ಚಪಾತಿ ಹಾಕ್ಕೊಂಡ್ಬಿಡ್ತೀನಿ. ಇವರಿಗೂ ಮಗಳಿಗೆ ಬಾಕ್ಸ್ ಕಟ್ಟಬೇಕು, ಅವರಿಗಷ್ಟೇ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಎಲ್ಲರಿಗೂ ಅಂದರೆ ಟೈಮ್ ಆಗಿಬಿಡುತ್ತೆ. ನನಗೆ ಬಂದು ನಾನು ಹಾಕೋತೀನಿ ಆಮೇಲೆ. ಈಗ ಗೋರಿಕಾಯಿ ಪಲ್ಯ ಜವಳಿಕಾಯಿ ಪಲ್ಯ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಲ್ಲಿ ನೋಡಿ ಅರ್ಜೆಂಟಲ್ಲಿ ಹಾಲು ಬೇಗ ಕಾಯಲಿ ಅಂತ ಹೇಳಿ ಸ್ವಲ್ಪ ಜೋರಾಗಿ ಇಟ್ಟಿದ್ದೆ. ಆ ಕಡೆ ಹಾಲು ಬಿದ್ದೋತು. ಇದೆಲ್ಲ ಏನು ಗೊತ್ತಾ, ನಮಗೆ ಅರ್ಜೆಂಟಾಗಿ ಹೋಗಬೇಕು ಅಂದಾಗೆ ಇನ್ನೊಂದು ಎಕ್ಸ್ಟ್ರಾ ಕೆಲಸ ನಮ್ಮ ತಲೆ ಮೇಲೆ ಬಂದುಬಿಡುತ್ತೆ. ಸೊ ಆ ಕಡೆ ಹೋಗಿ ಈ ಕಡೆ ಹೋಗಿ ಹಾಲೆಲ್ಲ ಹೋಯಿತು. ಅದನ್ನು ಹಾಲು ಬಿದ್ದಿರೋದನ್ನು ಹಾಗೆ ಬಿಟ್ಬಿಟ್ರೆ ಅದೊಂಥರ ಆಗಿಬಿಡುತ್ತೆ. ಆ ಕಡೆ ಒರೆಸ್ಕೊಂಡು ಈ ಕಡೆ ಪಲ್ಯ, ಆ ಕಡೆ ಅಮ್ಮ ಅವ್ರದ್ದು ಫೋನು, ಅಣ್ಣನ ಫೋನು, ಆಯಿತಾ ರೆಡಿ ಆಯ್ತಾ ರೆಡಿ ಆಯಿತಾ ಅಂತ ಹೇಳಿ. ಸೊ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಬಾಕ್ಸ್ಗೆ ಎಲ್ಲ ರೆಡಿ ಮಾಡಿ ಬರಬೇಕಲ್ಲ, ಹಾಗಾಗಿ ಅವ್ರ ಫೋನು ಆಯಿತೋ ಇಲ್ವೋ ಅಂತ ಹೇಳಿ. ಹಾಗೆ ಸಾಯಿಬಾಬಾಗೆ ಅಣ್ಣ ಒಂದು ಬಟ್ಟೆ ವಸ್ತ್ರನ ಹೊಲಿದಿದ್ದಾರೆ, ತುಂಬ ಚೆನ್ನಾಗಿ. ಆ್ಯಕ್ಚುಲಿ ನಾನು ಇದನ್ನು ತೋರಿಸ್ಬೇಕಿತ್ತು, ಬಟ್ ಅಣ್ಣ ಫೋಟೋ ಹಾಕಿದರು ಅಷ್ಟೇ. ಸೊ ಅದು ನಂಗೆ ಬೇಜಾರಾಯಿತು, ತುಂಬ ಚೆನ್ನಾಗಿ ಹೊಲಿದಿದ್ರು ಅಣ್ಣ. ಹಾಗೆ ನಾನು ರೆಡಿ ಆಗಿ ಬಂದೆ. ನನಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದರು ಪೂಜೆ ಮಾಡ್ಸೋಕ್ಕೆ. ಹಾಗೆ ಬಂದೆ. ಈ ಪೂಜೆ ಯಾಕೆ ಏನು ಅಂತ ಹೇಳ್ತೀನಿ. ಅಮ್ಮಂದು ಕಣ್ಣಿನ ಆಪ್ರೇಷನ್ ಇತ್ತು, ಹಾಗಾಗಿ ಅಣ್ಣ ಕೇಳ್ಕೊಂಡಿದ್ರು ಬಾಬಾನ. ತುಂಬ ನಂಬ್ತಾರೆ ನಮ್ಮ ಅಣ್ಣ, ತುಂಬ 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 ವಾರಕ್ಕೊಂದು ಟೈಮು ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ ಗುರುವಾರ. ಸೊ ಅಮ್ಮನ ಆಪ್ರೇಷನ್ನು ಸಲೀಸಾಗಿ ಆರಾಮಾಗಿ ಆಗಲಿ, ಈ ಥರ ಬಟ್ಟೆ ನೋಡಿ, ಬ್ಲೂ ಕಲರ್ ಇದೆ ಅಲ್ಲ, ಅದು ನಾವೇ ಹೊಲ್ದು ಕೊಟ್ಟಿದ್ದು. ಸೊ ಹೊಲಿದು ಕೊಡ್ತೀವಿ, ಹಾಗೆ ಗುರುವಾರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊಂಡಿದ್ರಂತೆ. ಸೊ ಆ ಸಾಯಿಬಾಬನ ದೆಸೆಯಿಂದ ಅಮ್ಮನ ಆಪ್ರೇಷನ್ ಚೆನ್ನಾಗಾಗಿ ಅಮ್ಮ ಇವಾಗ ಆರಾಮಾಗಿ ಇದ್ದಾರೆ. ಸೊ ನಮ್ಮೆಲ್ರಿಗೂ ಅದು ತುಂಬ ತುಂಬಾ ಖುಷಿ. ಹಾಗೆ ಬಾಬಾವನ ಒಂದು ಆಶೀರ್ವಾದ ಇತ್ತು, ಯಾವುದೇ ತೊಂದರೆ ಆಗದೆ ನಮ್ಮಮ್ಮ ತುಂಬ ಚೆನ್ನಾಗಿ ಬೆಂಗಳೂರಿಗೆ ಹೋಗಿ ಆಪ್ರೇಷನ್ ಮಾಡಿಕೊಂಡು ಬಂದರು ಹರಿಹರಕ್ಕೆ. ಸೊ ಹರಿಹರಕ್ಕೆ ಬಂದು ಒಂದು ವಾರ ಆದಮೇಲೆ ಅಣ್ಣ ಪೂಜೆ ಮಾಡಿಸೋಣ ಅಂತ ಹೇಳಿ ಹೋಗಿ ನಾವು, ಸೊ ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಕಿದ್ದೆ, ಸಾಯಿಬಾಬಂಗೆ ಯಾವ ಕಲರ್ ತೊಗೋಬೇಕು ಏನು ಅಂತ ಹೇಳಿ ಹೋಗಿದ್ವಿ. ಸೊ ತೊಗೊಂಡು ಬಂದು ಒಂದು ದಿನದಲ್ಲೇ ಅಣ್ಣ ಹೊಲಿದಿದ್ರು. ಬುಧವಾರ ಹೋಗಿ ತೊಗೊಂಡ್ಬಂದ್ವಿ. ಸೊ ಇಲ್ಲ ಇಲ್ಲ, ಮಂಗಳವಾರ ಹೋಗಿ ತೊಗೊಂಡು ಬಂದ್ವಿ. ಬುಧವಾರ ಹೊಲಿದು ಸಂಜೆ ತನಕ ದೇವಸ್ಥಾನಕ್ಕೆ ತಲುಪಿಸಿದರು. ಸೊ ಗುರುವಾರ ಬೆಳಗ್ಗೆ ಪೂಜೆ ಮಾಡುವಾಗನೇ, ಗುರುವಾರ ಬೆಳಗ್ಗಿನ ಜಾವನೇ ಅವರು ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಹಿಂದಿನ ದಿನವೇ ಅಣ್ಣ ಹೋಗಿ ಕೊಟ್ಟಿರೋದ್ರಿಂದ ನನಗೆ ಅದು ತೋರ್ಸೋಕ್ಕಾಗಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು, ತುಂಬ ಚೆನ್ನಾಗಿ ಕಲರ್ ಕೂಡ ಕಾಣ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು, ಬ್ಲೂ ಕಲರು ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಇಲ್ಲಿ ಗಣಪತಿ ಅಂದರೆ ಒಂದು ಸಾಯಿಬಾಬಾ ದೇವಸ್ಥಾನದಲ್ಲಿ ಗಣಪತಿ ಮೂರ್ತಿ, ಶಿವನ ಮೂರ್ತಿ ಎಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮ್ಮ ಮನೆಗಂತೂ ತುಂಬಾ ತುಂಬಾ ಹತ್ತಿರ. ಹಾಗೆ ಅಮ್ಮನಿಗೆ ಬೇಡ್ಕೊಂಡಿದ್ರು. ಸೊ ಕೇಸರಿ ಭಾತು ಮತ್ತು ಚಿತ್ರಾನ್ನ ಎಲ್ಲ ಪ್ರಸಾದಕ್ಕೆ ಮಾಡ್ಕೊಂಡು ಬಂದಿದ್ದರು. ಎಲ್ಲ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು, ನಾನು ಎಲ್ಲ ಬಂದಿದ್ವಿ. ನಮ್ಮ ಮನೆಯವರು ಕೂಡ ಬರ್ತಾಯಿದ್ರು ಪಾಪ. ಸೊ ಅವ್ರು ಸ್ನಾನಕ್ಕೆ ಹೋಗಿದ್ರು, ಮತ್ತು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನೊಬ್ಬಳೇ ಬೇಗ ಹೋಗಿಬಿಡು, ಮತ್ತು ನಮ್ಮಿಂದ ಲೇಟ್ ಆಗಬಾರ್ದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಬಂದೆ. ಇಲ್ಲಿ ಏನಪ್ಪ ಖುಷಿ ಅಂತ ಅಂದರೆ, ಗರ್ಭಗುಡಿ ಒಳಗೆಲ್ಲ ಹೋಗಿ ನಾವು ಪೂಜೆ, ಅಂದರೆ ಸಾಯಿಬಾಬಾಗೆ ನಮಸ್ಕಾರ ಮಾಡಿ ಬಂದ್ವಿ. ಅದು ತುಂಬಾ ತುಂಬಾ ನನಗೆ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ವೀಕು ಕೂಡ ಬಾಬಾನ ದೇವಸ್ಥಾನದಲ್ಲಿ ತುಂಬ ವಿಜೃಂಭಣೆಯಿಂದ ಪೂಜೆ ಎಲ್ಲ, ಅಂದರೆ ವರ್ಷಕ್ಕೊಂದು ಟೈಮ್ ಮಾಡ್ತಾರೆ. ಪೂಜೆ ಇದೆ, ಪೂಜೆಗೆ ಕೂರೋರು ನೋಡಿ ಹೆಸರು ಬರೆಸಿ ಅಂತ ಹೇಳಿದರು. ಸರಿ ಆಯಿತು, ನಮ್ಮ ಮನೆಯವ್ರಿಗೆ ಸಂಜೆ ಕರ್ಕೊಂಡು ಬಂದು ಬರೆಸ್ತೀನಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಗುರುವಾರ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಇದೆ. ಸೊ ನೋಡಿ, ನಾವು ಗರ್ಭಗುಡಿ ಒಳಗೆಲ್ಲ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ನನಗೆ ಅದು ಆ್ಯಕ್ಚುಲಿ ರೆಡಿ ಆಗೋಕ್ಕಿಂತ ಮುಂಚೆ, ಅಂದರೆ ಬಾಬನಿಗೆ ಬೆಳಗ್ಗೆ ರೆಡಿ ಆಗೋಕ್ಕಿಂತ ಮುಂಚೆ ಅದು ವಸ್ತ್ರ ಎಲ್ಲ ಹಾಕಿರ್ತಾರಲ್ಲ, ಅವಾಗೂ ಒಂದು ಬಂದು ಒಂದು ಫೋಟೋ ವೀಡಿಯೋ ಕ್ಲಿಕ್ ಮಾಡ್ಕೋಬೇಕಿತ್ತು ಅನಿಸ್ತು. ಸೊ ಅಷ್ಟು ಚೆನ್ನಾಗಿ ಮುದ್ದಾಗಿ ಕಾಣ್ತಾಯಿದ್ರು ಬಾಬಾ. ಸೊ ಬಾಬನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೇದು ಆಗಬೇಕು ಅನ್ನೋದೇ ನಮ್ಮ ಆಸೆ. ಸೊ ನಂಬಿದವರ ಕೈ ಬಿಡೋದಿಲ್ಲ ಬಾಬಾ.
ಅದರಲ್ಲೂ ನಮ್ಮ ದೊಡ್ಡಣ್ಣ ಅಂತೂ ವಾರಕ್ಕೊಮ್ಮೆ ಬಂದೇ ಬರ್ತಾರೆ ಬಾಬನ ಗುಡಿಗೆ. ಸೊ ಅವ್ರ ಮಗನಿಗೂ ಕೂಡ ಸಾಯಿ ಅಂದರೆ ಸಾಯಿ ಸುಹಾಸ್ ಅಂತ ಇಟ್ಟಿದ್ದಾರೆ. ಫಸ್ಟು ಸಾಯಿಬಾಬನ ಹೆಸರು ಸಾಯಿ ಸುಹಾಸ್ ಅಂತ ಇಟ್ಟಿದ್ದಾರೆ. ತುಂಬಾ ನಂಬ್ಕೋತಾರೆ ಅವರು ದೇವರಿಗೆ. ಪ್ರತಿ ಗುರುವಾರ ಅಣ್ಣ ಅತ್ತಿಗೆ ಮಗನಿಗೆ ಕರ್ಕೊಂಡು ಫಸ್ಟ್ ಬೆಳಗ್ಗೆ ಹೋಗಿ ನಮಸ್ಕಾರ ಮಾಡಿ ಬಂದು ಆಮೇಲೆ ಕೆಲಸಕ್ಕೆ ಅವ್ರ ಮಗ ಸ್ಕೂಲಿಗೆ ಕಳಿಸೋದು. ಸೊ ಹೀಗೆ ಬಾಬನ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಇರಲಿ ಅಂತಲೇ ಆಶಿಸ್ತೀನಿ. ಸೊ ನೋಡಿರಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅಮ್ಮ ಎಲ್ರಿಗೂ ಕರೆದಿದ್ದಾರೆ ಅಂತ ಹೇಳಿ. ಸೊ ಹೀಗೆ ಬೇಡ್ಕೊಂಡಿದ್ದಾನೆ ಅಣ್ಣ, ಸರಿ ಹೋಗ್ತಾ ಇದ್ದೀವಿ, ನೀನು ಬೇಗ ಬಂದುಬಿಡು ಅಂತ ಹೇಳಿದರು. ಸರಿ ಆಯಿತು ಅಂತ ಅಂದ್ಕೊಂಡೆ. ಬೆಳಗ್ಗೆ ನಾನು ಯೋಚನೆ ಮಾಡಿದೆ, ಅಮ್ಮ ಎಲ್ರಿಗೂ ಕರೆದಿದ್ದಾರಾ ಇಲ್ವೋ, ನನಗೆ ಅವಸರದಲ್ಲಿ ಅಮ್ಮಂಗೆ ಹೇಳೋಕ್ಕೂ ಆಗಿಲ್ಲ. ದೇವಸ್ಥಾನಕ್ಕೆ ಬಂದ ತಕ್ಷಣ ಎಲ್ರಿಗೂ ನೋಡಿ ತುಂಬಾ ಖುಷಿಯಾಯಿತು. ಅಮ್ಮ ಆಮೇಲೆ ಅಂತೀನಿ ಅಮ್ಮಂಗೆ, ಸೊ ಅಮ್ಮ ಎಲ್ರಿಗೂ ಕರೆದಿದ್ರಾ ಅಂತ ಹೇಳಿ. ಹ್ಞೂ ಕಣಮ್ಮ ಎಲ್ರಿಗೂ ಕರೆದೆ. ದೊಡ್ಡದಕ್ಕೆ ಚಿತ್ರಾನ್ನ ಮಾಡ್ಕೊಂಬಂದಿದ್ರು ಪ್ರಸಾದಕ್ಕೆ, ಹಾಗೆ ದೀಪಣ್ಣ ಕೇಸರಿ ಭಾತ್ ಮಾಡ್ಕೊಂಬಂದಿದ್ರು. ಇಲ್ಲಿ ಗುರುವಾರ ಹಾಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ ಸಾಯಿಬಾಬಾ ಗುಡಿಯಲ್ಲಿ. ಸೊ ನಾನು ಒನ್ ಟೈಮು ಅನ್ನ ಸಾಂಬಾರು ಕೇಸರಿ ಭಾತು ಎಲ್ಲ ಮಾಡಿಕೊಟ್ಟಿದ್ದೆ. ತುಂಬ ನಂಬಿಕೆ ನಮಗೆ ಗುರುವಿನ ಮೇಲೆ, ಅದರಲ್ಲೂ ಸಾಯಿಬಾಬನ ಮೇಲೆ. ಸೊ ನಮ್ಮನೆ ಹತ್ರನೇ ದೇವಸ್ಥಾನ ಇದೆ ಅಂತ ಅನ್ನೋದು ತುಂಬ ಖುಷಿ ಇನ್ನು. ಸೊ ನಾವು ಹೋಗ್ತಾ ಇರ್ತೀವಿ ದೇವಸ್ಥಾನಕ್ಕೆ, ಬರ್ತಾ ಇರ್ತೀವಿ. ಹತ್ತಿರ ಇದ್ಬಿಟ್ರೆ ಎಷ್ಟು ಚೆನ್ನಾಗಲ್ಲ. ಸೊ ಹಾಗೆ ನಮ್ಮ ಅತ್ತಿಗೆ ಆಟೋ ಬರುತ್ತೆ, ಸ್ಕೂಲ್ ಆಟೋ. ಸೊ ಅವರಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಅವರು ಬೇಗ ಬೇಗ ನಮಸ್ಕಾರ ಎಲ್ಲ ಮಾಡಿ, ಮಕ್ಕಳು ಆಟೋ ವ್ಯಾನು ಎಲ್ಲ ಬರುತ್ತಲ್ಲ, ಹಾಗಾಗಿ ಅವ್ರು ಹೊರಟರು. ಸೊ ಅವರಿಗೆ ಪ್ರಸಾದ ಕೊಟ್ಟರೆ ಚೆನ್ನಾಗಲ್ಲ, ಪ್ರಸಾದ ತೊಗೊಂಡು ಹೋಗ್ತಾರೆ ಅಂದ್ಕೊಂಡು ಇಲ್ಲಿ ನೋಡಿ ಚಿತ್ರಾನ್ನ ಮಾಡ್ಕೊಂಬಂದಿದ್ರು ಅತ್ತಿಗೆ, ದೀಪಣ್ಣ ಕೇಸರಿ ಭಾತ್ ಮಾಡ್ಕೊಂಬಂದಿದ್ರು. ಸೊ ಅದಕ್ಕೆ ಒಂದು ಏನಾದರೂ ಬೌಲ್ ತರಬೇಕಿತ್ತು ಅಂತ ಹೇಳಿದರು. ಮತ್ತು ಅಣ್ಣ ಹೋಗಿ ಬೇಗ ಬೌಲ್ ತೊಗೊಂಬಂದರು. ಸೊ ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಇನ್ನೂ ಯಾರೂ ಬರ್ತಾ ಇರಲಿಲ್ಲ, ಒಬ್ಬರು ಇಬ್ಬರು ಬರ್ತಾಯಿದ್ರು. ಆಮೇಲೆ ನಮ್ಮ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಆಶೀರ್ವಾದ ತೊಗೊಂಬಿಟ್ಟು ಆಮೇಲೆ ಪ್ರಸಾದ ಎಲ್ಲ ಕೊಡಬೇಕಿತ್ತಲ್ಲ. ನೋಡಿ, ಈ ಮುದ್ದಾದ ಚಿಕ್ಕ ಸಾಯಿಬಾಬಾಗೂ ಕೂಡ ಹೊಲಿದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಕಲರು ಕೂಡ ಇಷ್ಟ ಆಯಿತು, ಹಾಗೆ ಸಾಯಿಬಾಬಾಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಪ್ರಸಾದಕ್ಕೆ ಅಂದರೆ ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾಯಿದ್ರು. ಪುರೋಹಿತರು ಎಲ್ರಿಗೂ ಪ್ರಸಾದ ಹಂಚಿಬಿಡಿ ಅಂದರೆ ನಾವು ಇನ್ನೂ ದೇವಸ್ಥಾನದಲ್ಲೇ ಇದ್ವಲ್ಲ, ಹಾಗೆ ಎಲ್ಲರೂ ಇದ್ದೀರಾ ದೇವಸ್ಥಾನದಲ್ಲಿ, ಎಲ್ರಿಗೂ ಪ್ರಸಾದ ನೀವೇ ಹಂಚಿಬಿಡಿ ಅಂತ ಹೇಳಿದರು. ಅಂದರೆ ನಾವಿರೋ ಅಷ್ಟು ಜನ, ಎಷ್ಟು ಜನ ಬರ್ತಾರೋ ಅಲ್ಲಿ ಅವರಿಗೆ ಎಲ್ರಿಗೂ ನಮ್ಮಮ್ಮ ಎಲ್ಲ ಹಾಕಿ ಹಾಕಿ ಕೊಡ್ತಾಯಿದ್ರು. ಸೊ ಅದು ತುಂಬಾ ಖುಷಿ ಆಯಿತು. ಒಂಥರ ಗುಡ್ ವೈಬ್ಸ್ ಎಲ್ಲ. ಬೆಳಗ್ಗೆನೇ ನಮ್ಮ ಮನೇಲಿ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದು, ಹಾಗೆ ಫ್ಯಾಮಿಲಿಗೆ ಎಲ್ಲರಿಗೂ ನೋಡಿ ತುಂಬಾ ಖುಷಿಯಾಯಿತು. ಹಾಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಪ್ರಸಾದ ಹಂಚಿ ಇವಾಗ ಮನೆಗೆ ಹೊರಟ್ವಿ. ಸೊ ನೋಡಿ, ಎಲ್ಲರೂ ಗಾಡಿ ತೊಗೊಂಬಂದಿದ್ರು, ಎಲ್ಲರೂ ಹೊರಟರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬಾಯ್ ಬಾಯ್.